ಮಾಡುವಾಗ, ದೇವರ ಕೊಂಬನ್ನೆತ್ತಿ ಊದುವಾಗ, ನಮ್ಮ ಸ್ವರವೆತ್ತಿ ದೇವರಿಗೆ ಆರಾಧನೆ ಮಾಡುವಾಗ, ದೇವರು ನಮ್ಮ ಸ್ವರಗಳನ್ನ ಕೇಳಿ, ನಮ್ಮ ಪ್ರಾರ್ಥನೆಯನ್ನ ಕೇಳಿ, ನಮಗಿರುವಂತೆ ಭಯವನ್ನೆಲ್ಲ ಯೇಸುವಿನ ನಾಮದಲ್ಲಿ ದೇವರು ತೆಗೆದಾಕ್ತಾನೆ ಪ್ರಿಯರೇ. ಹಾಲೆಲೂಯ. ನಮಗೆ ಎದುರಾಗಿ ಹೋರಾಟ ಮಾಡುವಂತ ಎಲ್ಲಾ ದುಷ್ಟನ ಕ್ರಿಯೆಗಳಿಂದ ದೇವರ ಸನ್ನಿಧಿಯಲ್ಲಿ ನಾವು ಮೊಣಕಾಲು ಹಾಕಿ ಪ್ರಾರ್ಥನೆ ಮಾಡಿ ದೇವರನ್ನ ಕೇಳುವಾಗ, ನಮ್ಮ ಪ್ರಾರ್ಥನೆ ದೇವರು ಕೇಳಿ ಅವು ಎಲ್ಲವುಗಳಿಂದ ಬಿಡಿಸಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಹಾಲೆಲೂಯ. ಶಕ್ತನಾಗಿರುವಂತ ದೇವರ ನಂಬಿರುವಂತ ನಮಗೆ ಯಾವ ಭಯ ಕೂಡ ಇರಬಾರದು ಪ್ರಿಯರೇ. ಹಾಲೆಲೂಯ. ಭಯ ಪಡುವವರು ಏನು ಕೂಡ ಮಾಡಕ್ಕೆ ಆಗೋದಿಲ್ಲ. ಭಯದಿಂದ ನಾವ್ ಏನ್ ಮಾಡ್ಬೇಕಂದ್ರೂ ಅದು ನಮ್ಗೆ ಧೈರ್ಯ ಸಾಲೋದಿಲ್ಲ. ಧೈರ್ಯದಿಂದ ಏನಾದ್ರೂ ನಾವು ಮಾಡಕ್ಕೆ ಮುಂದಕ್ಕೆ ಹೋಗ್ತೀವೋ, ನಮ್ಮ ಧೈರ್ಯ ನಮ್ಮನ್ನ ಮುಂದಕ್ಕೆ ನಡೆಸ್ತದೆ ಪ್ರಿಯರೇ. ಹಲ್ಲೆಲೂಯ. ನಾವ್ ಯಾವಾಗಾದ್ರೆ ಭಯಪಟ್ಟು ಭಯಪಟ್ಟು ಹಿಂದಕ್ಕೆ ಹಿಂದಕ್ಕೆ ಇರ್ತೀವೋ, ಇನ್ನ ಹಿಂದಕ್ಕೆ ಆಗ್ಬಿಡ್ತೀವಿ. ಯಾವಾಗಾದ್ರೆ ನಾವು ಧೈರ್ಯದಿಂದ ಮುಂದಕ್ಕೆ ಹೋಗಿ ದೇವರು ನಮಗಿದ್ದಾನೆ, ದೇವರ ವಾಕ್ಯವನ್ನು ಹಿಡ್ಕೊಂಡು ನಾವು ಧೈರ್ಯದಿಂದ ಪ್ರಾರ್ಥನೆ ಮಾಡೋದು, ಹಾಡಿಡೋದು, ಆರಾಧನೆ ಮಾಡೋದು, ವಾಕ್ಯವನ್ನು ಓದೋದು ಮಾಡುವಾಗ ದೇವರು ನಮಗೆ ತುಂಬಾ ಧೈರ್ಯ ಕೊಡ್ತಾನೆ ಪ್ರಿಯರೇ. ಹಲ್ಲೆಲೂಯ. ದೇವರ ದಯ ನಮಗೆ ಬರಬೇಕಂದ್ರೆ ಪ್ರತಿ ವಾರ ನಾವು ವಾಕ್ಯಗಳನ್ನು ಕೇಳುವಾಗ ಧೈರ್ಯವನ್ನು ತಂದುಕೋಬೇಕು ಪ್ರಿಯರೇ. ಹಲ್ಲೆಲೂಯ. ಅಮಾವಾಸ್ಯೆಯಲ್ಲಿಯೂ ಹುಣ್ಣಿಮೆಯಲ್ಲಿಯೂ ಈ ವಾಕ್ಯದ ಮೂಲಕವಾಗಿ ನಾವು ಯಾವುದಕ್ಕೂ ಭಯಪಡುವಂತ ಅವಶ್ಯಕತೆ ಇಲ್ಲ ಪ್ರಿಯರೇ. ಹಲ್ಲೆಲೂಯ. ಈ ದಿನದಲ್ಲಿ ಎಲ್ಲರೂ ಈ ಸಮಯ ನಿದ್ದೆ ಮಾಡುವ ಸಮಯ. ನಾವಾದ್ರೆ ಈ ರಾತ್ರಿ ಕಾಲ ಸಮಯದಲ್ಲಿ ಪ್ರಾರ್ಥನೆ ಮಾಡಕ್ ಬಂದಿದ್ದೇವೆ ಪ್ರಿಯರೇ. ಹಲ್ಲೆಲೂಯ. ದೇವರನ್ನು ಉತ್ಸಾಹ ಗಾನ ಮಾಡ್ಲಿಕ್ಕೆ ಬಂದಿದ್ದೇವೆ. ಯಾಕಂದ್ರೆ ನಮಗೆ ನಿದ್ದೆ ಬಂದಿಲ್ವಾ? ನಮಗೆ ಕೆಲಸ ಮಾಡಿಲ್ಲ ನಾವು ಹಗಲಲ್ಲೇ ಮಾಡಿವಿ, ಆದ್ರೂ ಕೂಡ ದೇವರ ಸನ್ನಿಧಿಯಲ್ಲಿ ಒಂದು ರಾತ್ರಿ ಕಳಿಬೇಕಂತ ಬಂದಿದ್ದೇವೆ. ಹಲ್ಲೆಲೂಯ. ನಾವು ಪ್ರಾರ್ಥನೆ ಮಾಡಬೇಕು ದೇವರಿಗೋಸ್ಕರ. ನಮ್ಮ ಸಮಸ್ಯೆಗಳು, ನಮ್ಮ ಪರಿಸ್ಥಿತಿಗಳೆಲ್ಲ ರಾತ್ರಿ ಕಾಲ ಸಮಯದಲ್ಲಿ ದೇವರಿಗೆ ಹೇಳ್ಕೋಬೇಕಂತ ನಾವು ಬಂದಿದ್ದೇವೆ ಪ್ರಿಯರೇ. ಹಲ್ಲೆಲೂಯ. ಬಂದಿರುವಂತ ನಾವು ಧೈರ್ಯವನ್ನು ತಂದುಕೊಂಡು ಈ ವಾಕ್ಯದ ಮೂಲಕವಾಗಿ ನಮಗಿರುವಂತ ಎಲ್ಲಾ ಪರಿಸ್ಥಿತಿಗಳನ್ನ ದೇವರ ಮುಂದೆ ನಾವು ಹೇಳಿಕೊಂಡು, ದೇವರು ನನಗಿದ್ದಾನೆ, ನನಗೆ ದೇವ್ರು ಮಾಡ್ತಾನೆ ಅನ್ನುವಂಥ ಧೈರ್ಯದಿಂದ ನಾವ್ ಯಾವಾಗಾದ್ರೂ ನಮಗಿರುವಂತವು ಎಲ್ಲವನ್ನ ದೇವ್ರಿಗೆ ಹೇಳ್ಕೊಳ್ತೀವೋ, ಅವಾಗ ದೇವರು ಉತ್ತರ ಕೊಡ್ತಾನೆ ಪ್ರಿಯರೇ. ಹಲ್ಲೆಲೂಯ. ಮನಸ್ಸು ಪೂರ್ತಿಯಾಗಿ ಯಥಾರ್ಥವಾಗಿ ನಮಗಿರುವಂತ ಎಲ್ಲಾ ಸಮಸ್ಯೆಗಳನ್ನ ದೇವರ ಕಡೆಗೆ ಒಪ್ಪಿಸಿಕೊಂಡು, ನಮ್ಮ ಮನಸ್ಸು ದೇವರಿಗೆ ಕಡೆಗೆ ತಿರುಗಿಸಿ, ನಮಗಿರುವಂತ ಎಲ್ಲಾ ಪರಿಸ್ಥಿತಿಗಳನ್ನ ಹೇಳ್ಕೊಂಡು ಪ್ರಾರ್ಥನೆ ಮಾಡೋ ಈ ರಾತ್ರಿ ಕಾಲ ಸಮಯದಲ್ಲಿ ಬರೋ ತಿಂಗಳಿಗೆಲ್ಲ ದೇವರು ನಮ್ಮನ್ನು ಅದ್ಭುತಕರವಾಗಿ ದೇವರು ನಿಂದಿರ್ತಾನೆ ಪ್ರಿಯರೇ. ಹಲ್ಲೆಲೂಯ. ಒಂದ್ಸಾರಿ ಚಪ್ಪಾಳೆ ದೇವರ ನಾಮನ ಮಹಿಮೆ ಪಡಿಸೋಣ. ಹಲ್ಲೆಲೂಯ. ಇವತ್ತು ರಾತ್ರಿ ಕಾಲ ಸಮಯದಲ್ಲಿ ನಾವು ಧೈರ್ಯವಾಗಿ ಆಶೀರ್ವಾದ ಹೊಂದ್ಕೋಬೇಕಂದ್ರೆ ಮನಸ್ಸು ಪೂರ್ತಿಯಾಗಿ ದೇವರನ್ನ ಪ್ರಾರ್ಥನೆ ಮಾಡುವಾಗ, ಯಥಾರ್ಥವಾಗಿ ನಾವು ದೇವರನ್ನ ಯಾವಾಗಾದ್ರೆ ಕೇಳ್ತೀವೋ, ಆವಾಗ ದೇವರ ಸನ್ನಿಧಿ ನಮ್ಮ ಮೇಲೆ ನೇರವಾಗಿ ಬರ್ತದೆ ಹಲ್ಲೆಲೂಯಾ. ನಮಗಿರುವಂತ ಎಲ್ಲಾ ಸಮಸ್ಯೆಗಳು, ಕಷ್ಟಗಳು, ಬಾಧೆಗಳು, ಕಣ್ಣೀರುಗಳು, ರೋಗಗಳು, ಅಸಮಾಧಾನಗಳು ಹೋಗ್ಬೇಕಂದ್ರೆ ನಾವು ಮೊಟ್ಟ ಮೊದಲನಾಗಿ ದೇವರಿಗೆ ಸ್ಥಾನ ಕೊಡಬೇಕು ಪ್ರಿಯರೇ. ಹಾಲೆಲೂಯಾ. ನಮ್ಮ ಮೊದಲನೇ ಸ್ಥಾನ ದೇವರದಾಗಿರ್ಬೇಕು, ಆಮೇಲೆ ಮಿಕ್ತದಕ್ಕೆಲ್ಲ ಕೊಡ್ಬೇಕು ಪ್ರಿಯರೇ. ಹಾಲೆಲೂಯಾ. ಬೆಳಗ್ಗೆ ಎದ್ದಿದ ತಕ್ಷಣ ರಾತ್ರಿ ಪ್ರಾರ್ಥನೆ ಮಾಡುವಾಗ, ಮಧ್ಯಾಹ್ನ ಪ್ರಾರ್ಥನೆ ಮಾಡುವಾಗ, ನಿನಗೆ ಯಾವಾಗ ಸಮಯ ಸಿಗುತ್ತದೋ ಅವಾಗ ದೇವರಿಗೋಸ್ಕರ ನೀನು ಆತುರದಿಂದ ಪ್ರಾರ್ಥನೆ ಮಾಡುವಾಗ ನಿನ್ನ ಪ್ರಾರ್ಥನೆಗೆ ದೇವರು ಉತ್ತರ ಕೊಟ್ಟೇ ಕೊಡ್ತಾನೆ ಪ್ರಿಯರೇ. ಹಾಲೆಲೂಯಾ. ಎಷ್ಟೋ ಜನ ಭಕ್ತರು ಪ್ರಾರ್ಥನೆ ಮಾಡಿ ಎಷ್ಟೋ ಆಶೀರ್ವಾದ ಹೊಂದ್ಕೊಂಡಿದ್ದಾರೆ. ನಮಗೆ ಕೊಡಲ್ವಾ ದೇವರು? ಕೊಡ್ತಾನೆ. ನಾವೇನ್ ಮಾಡ್ಬೇಕಂದ್ರೆ ಸ್ವಲ್ಪ ಓಪಿಕೆಯಿಂದ, ಸಹನದಿಂದ ಯಾವಾಗಾದ್ರೆ ಪ್ರಾರ್ಥನೆ ಮಾಡ್ತೀವೋ ಆ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ಲಿಕ್ಕೆ ಸಿದ್ಧವಾಗಿದ್ದಾನೆ ಪ್ರಿಯರೇ. ಹಾಲೆಲೂಯಾ. ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತುಕೊಂಡು ಸ್ವಲ್ಪ ಸಮಯ ದೇವರನ್ನ ಆರಾಧನೆ ಮಾಡಿಕೊಳ್ಳೋಣ. ಹಾಲೆಲೂಯಾ.